Hello and welcome to the channel. ನಾನು ರಶ್ಮಿತ್. ಇಪ್ಪತ್ತೊಂಬತ್ತು ಜನವರಿ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಶನ್ ವಿಡಿಯೋ ಅಲ್ಲ. ನಾವೀಗ ನಿಫ್ಟಿಯ ಚಾರ್ಟನ್ನು ನೋಡ್ತಾ ಇದೀವಿ. ನಿಫ್ಟಿಯಲ್ಲಿ ಇನಿಷಿಯಲಿ ಒಂದು ಡೌನ್ ಮೂವ್ನ ನಾವು ನೋಡ್ತೀವಿ, ನೆಕ್ಸ್ಟ್ ಒಂದು ಅಪ್ ಮೂವ್ನ ನಾವು ನೋಡ್ತೀವಿ. ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರನೇ ಒಂದು ಸಪೋರ್ಟ್ ಲೆವೆಲ್ ಹತ್ರ ಸಪೋರ್ಟನ್ನು ಪಡ್ಕೊಳ್ಳುತ್ತೆ, ಒಂದು ರೆಸಿಸ್ಟೆನ್ಸ್ ಲೆವೆಲ್ಗೆ ರೀಚ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡೋದರೆ, ಇವತ್ತು ಅಗೇನ್ ಮೆಟಲ್ ಸೆಕ್ಟರ್ ಪಾಸಿಟಿವ್ ಮೂವನ್ನು ಕೊಡ್ತು ಅಂತ ಹೇಳ್ಬೋದು. ತ್ರೀ ಪರ್ಸೆಂಟ್ ಮೂವನ್ನು ಕೊಡ್ತು. Private bank one percent, realty point six percent, ಅದೇ ರೀತಿ financial service point six percent down ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ನೆಗೆಟಿವ್ ಸೈಡಲ್ಲಿ health care point nine six percent down ಮೂವನ್ನು ಕೊಡ್ತು. ಅದೇ ರೀತಿ F M C G point nine one percent down ಮೂವನ್ನು ಕೊಡ್ತು. Pharma point eight percent down ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋವನ್ನು ನಾವು ನೋಡೋದಾದರೆ, ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋದಲ್ಲಿ ನಿಫ್ಟಿ ಫಿಫ್ಟಿಯಲ್ಲಿ ಇಪ್ಪತ್ತೆರಡು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿದ್ದರೆ ಇಪ್ಪತ್ತಾರು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿ ಕ್ಲೋಸಿಂಗನ್ನು ಕೊಟ್ಟು, ನಿಫ್ಟಿ ಫೈವ್ ಹಂಡ್ರೆಡಲ್ಲಿ ನೂರ ಎಂಬತ್ನಾಲ್ಕು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿದ್ದರೆ ಮುನ್ನೂರ ಹತ್ತು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿ ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. ನಾವು ನಿಫ್ಟಿಯ ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡಿದರೆ ನಿಫ್ಟಿಯ ಡೈಲಿ ಚಾರ್ಟಲ್ಲಿ ಲೋವರ್ ಲೆವೆಲ್ಲಿ ಸಪೋರ್ಟ್ ಬಂತು, ಒಂದು ಪಾಸಿಟಿವ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತು ಅಂತ ಹೇಳ್ಬೋದು. ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡಿದರೆ ಸೊ ಡೌನ್ ಬರುತ್ತೆ. ಡೌನ್ ಬಂದು ಈ ಇಪ್ಪತ್ತೈದು ಸಾವಿರದ ನೂರ ಎಂಬತ್ತು ಲೆವೆಲ್ ಏನಿತ್ತು, ನೂರ ಎಪ್ಪತ್ತು ಲೆವೆಲ್ ಅಲ್ಲಿ ಒಂದು ಸಪೋರ್ಟನ್ನು ಪಡ್ಕೊಳ್ಳುತ್ತೆ, ಅಲ್ಲಿ ಒಂದೊಂದು ಬೌನ್ಸನ್ನು ಕೊಡುತ್ತೆ. ಇಲ್ಲಿ ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ ಒಂದು ರೆಸಿಸ್ಟೆನ್ಸನ್ನು ಪಡ್ಕೊಳ್ತಾ ಇತ್ತು. ಇವತ್ತು ಓಪನ್ ಆದಾಗ ಅಲ್ಲಿಂದ ರೆಸಿಸ್ಟೆನ್ಸನ್ನು ಪಡ್ಕೊಂಡು ಡೌನ್ ಮೂವನ್ನು ಕೊಡುತ್ತೆ, ನೆಕ್ಸ್ಟ್ ಅಪ್ ಹೋಗುತ್ತೆ, ಬ್ರೇಕ್ ಆಗುತ್ತೆ. ಸೊ ಹಾಗಾಗಿ ನಾಳೆಗೆ ಇಮಿಡಿಯೇಟ್ಲಿ ಈ ಲೆವೆಲ್ ಒಂದು ಸಪೋರ್ಟ್ ಆಗುತ್ತೆ. ಇಪ್ಪತ್ತೈದು ಸಾವಿರದ ಮುನ್ನೂರ ಐವತ್ತು ಲೆವೆಲ್ ಏನಾಗುತ್ತೆ ನಾಳೆ ಟ್ರೇಡಿಂಗ್ ಸೆಷನ್ಗೊಂದು ಸಪೋರ್ಟ್ ಲೆವೆಲ್ ಆಗಿ ಆ್ಯಕ್ಟ್ ಆಗುತ್ತೆ. ಆ ಝೋನನ್ನು ನಾವು ನಾಳೆ ವಾಚ್ ಮಾಡಬೇಕಾಗತ್ತೆ. ಇನ್ ಕೇಸ್ ಆ ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಅಗೇನ್ ಒಂದು ಡೌನ್ ಮೂವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಅಗೇನ್ ಇಪ್ಪತ್ತೈದು ಸಾವಿರದ ನೂರ ಎಂಬತ್ತು ನೂರ ಎಪ್ಪತ್ತು ಲೆವೆಲನ್ನು ಟಚ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಇನ್ ಕೇಸ್ ಫ್ಲಾಟ್ ಓಪನ್ ಆಗುತ್ತೆ, ಓಪನ್ ಆಗಿ ಒಂದು ಅಪ್ ಮೂವನ್ನು ಕೊಟ್ಟು ನಾನ್ನೂರೈವತ್ತು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಆರುನೂರ ಮೂವತ್ತು ನಮ್ಮ ನೆಕ್ಸ್ಟ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ ನಿಫ್ಟಿಗೆ. ಓಪನ್ ಇಂಟ್ರೆಸ್ಟನ್ನು ನಾವು ಅಬ್ಸರ್ವ್ ಮಾಡಿದರೆ ಲೋವರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರು ಮುನ್ನೂರೈವತ್ತರಲ್ಲಿ ಒಂದಷ್ಟು ಓಪನ್ ಇಂಟ್ರೆಸ್ಟ್ ಇದೆ. ಹೈಯೆಸ್ಟ್ ಪುಟ್ಟಲ್ಲಿ ರೈಟಿಂಗ್ ಇರುವಂಥದ್ದು ಇಪ್ಪತ್ತೈದು ಸಾವಿರ ಲೆವೆಲ್ ಆಗುತ್ತೆ. ಇಪ್ಪತ್ತೈದು ಸಾವಿರದ ಐನೂರಲ್ಲಿ ಒಂದಷ್ಟು ಸ್ಟ್ರಾಂಗ್ ಆದ ಕಾಲಲ್ಲಿ ರೈಟಿಂಗ್ ಇದೆ. ಹಾಗೆ ನಾನ್ನೂರಲ್ಲಿದೆ, ಮುನ್ನೂರಲ್ಲಿ ಕೂಡ ಇದೆ. ನಾನ್ನೂರೈವತ್ತು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇದ್ದಾಗ ಏನಾಗುತ್ತೆ, ಈ ನಾನ್ನೂರು ಮುನ್ನೂರೈವತ್ತರಲ್ಲಿ ಕವರಿಂಗ್ ಸ್ಟಾರ್ಟ್ ಆಗುತ್ತೆ. ಆಗ ಒಂದು ಮೊಮೆಂಟಮನ್ನು ನಾವು ನೋಡುವಂಥ ಸಾಧ್ಯತೆ ಹೆಚ್ಚಿದೆ. ಬಜೆಟ್ಗೆ ಮುನ್ನ ಕೇವಲ ಒಂದೇ ದಿನ ಟ್ರೇಡಿಂಗ್ ಸೆಷನ್ ಬಾಕಿ ಉಳಿದಿರೋದ್ರಿಂದ ಮೇ ಬಿ ಒಂದಷ್ಟು ವಾಲಟಿಲಿಟಿ ಇರ್ಬೋದು. ಅಥವಾ ಹಾಗೆ ಸೆನ್ಸೆಕ್ಸ್ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ಸೆನ್ಸೆಕ್ಸ್ಗೆ ನಾಳೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡೋದ್ರೆ ಹೈಯರ್ ಲೆವೆಲ್ಲಿ ಎಂಬತ್ತೆರಡು ಸಾವಿರದ ಏಳ್ನೂರು ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಏಳ್ನೂರಿಂದ ಎಂಟುನೂರು ಝೋನ್ ಏನಾಗುತ್ತೆ ಇದು ಇಂಪಾರ್ಟೆಂಟ್ ಆದ ಲೆವೆಲ್ ಆಗುತ್ತೆ. ಆ ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಒಂದಷ್ಟು ಪಾಸಿಟಿವ್ ಮೂವನ್ನು ನಾವು ನೋಡ್ಬೋದು. ಅದೇ ರೀತಿ ಲೋವರ್ ಲೆವೆಲಲ್ಲಿ ಇವತ್ತಿಲ್ಲೊಂದು ಬ್ರೇಕ್ಔಟನ್ನು ಮಾಡಿಕೊಂಡು ಅಪ್ ಮೂವನ್ನು ಕೊಟ್ಟಿತ್ತು ಎಂಬತ್ತ ಎರಡು ಸಾವಿರದ ಮುನ್ನೂರು. ಆ ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಒಂದಷ್ಟು ಡೌನ್ ಮೂವನ್ನು ನಾವು ನೋಡುವಂಥ ಸಾಧ್ಯತೆ ಇದೆ. ಎಂಬತ್ತೊಂದು ಸಾವಿರದ ಎಂಟು ಎಂಟುನೂರು ಲೆವೆಲನ್ನು ಲೋವರ್ ಲೆವೆಲಲ್ಲಿ ಟಚ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.